Oh my God, welcome to the Cold War tunnel. ಇನ್ನೂರು ಜನ, ಮೂರೇ ಮೂರು ಟಾಯ್ಲೆಟ್. ಇಲ್ಲಿ ಕೆಳಗಡೆ machine nineteen fifty nineteen sixty ಏನೋ ರೂಮ್ ಗುರು ಇನ್ನೊಂದು. ಓ, ಇದೆಲ್ಲ ರೂಮ್ಸೇ. ಫ್ಯಾಕ್ಸ್ ಮಿಷಿನು ಮತ್ತೆ ಸ್ಯಾಟಲೈಟ್ ಫೋನ್ ತರ ಮೂರು ಡೋರು, ಸ್ಟೀಲ್ ಡೋರ್ ಹೊರಗಡೆ ಬರಕ್ಕೆ. ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದಿದ್ ರೂಮ್ ಇವೆಲ್ಲ ಫುಲ್ಲು. ಯುರೋಪಲ್ಲೇ ಅತ್ಯಂತ ಬಡ ದೇಶ ಅಂದ್ರೆ ಅಲ್ಬೇನಿಯಾ ಅಂತಾರೆ. ಆದ್ರೆ ನಾವೀಗ ಹೋಗ್ತಾ ಇದೀವಲ್ಲ ಜಾಗ, ಯಾ ಯುರೋಪು ಯಾ ಸ್ವಿಟ್ಜರ್ಲೆಂಡ್ಗೂ ಕಮ್ಮಿ ಅಲ್ಲ ಗುರು ಇದು.
ನಾವಿವಾಗ ಅಲ್ಬೇನಿಯಾದಲ್ಲಿ ರೋಡ್ ಟ್ರಿಪ್ ಮಾಡ್ತಾ ಇದೀವಿ. ರೋಡ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಗಿರೋ ಡೆಸ್ಟಿನೇಷನ್ ಬಂದು ಬರೀ ನೂರು ಕಿಲೋಮೀಟರ್. ಅದೆಷ್ಟೋ ತಗೊಳುತ್ತೆ ಕಿರಣ?
ಎರಡು ಎರಡೂವರೆ ಅವರ್ ತಗೊಳುತ್ತೆ. ಫುಲ್ಲು ಘಾಟ್ ಸೆಕ್ಷನ್ನು, ಆದರೆ ಮೌಂಟೇನ್ ರೋಡು, ಹಳ್ಳಿಗಳ ಮೇಲೆ ಹೋಗ್ತೀವಿ. ಆಶಾ, ಕಾರ್ ರೆಡಿನಾ?
ಕಾರ್ ರೆಡಿ ಆಗಿದೆ, ಗೋಪುರ ರೆಡಿ ಆಗಿದೆ, ರೆಡಿ ಎತ್ಕೊಂತಿರೋದು ಜೈ ಆಂಜನೇಯ ಅಂತ ಅಲ್ಬೇನಿಯಾದಲ್ಲಿ ರೋಡ್ ಟ್ರಿಪ್ ಮಾಡ್ತಾ ಇರೋದೇ ಇವತ್ತು.
ಚಿನ್ನು, ಬಿಸ್ಲಾಬಿಟ್ಟಿದ್ಯಾ ಒಳಗಡೆ ಫುಲ್ಲು.
ಓ ಕೋಸ್ಟಲ್ ಅಲ್ವಾ ಕಿರಣ ಫುಲ್ಲು?
ಓ,
ಜೈ ಆಂಜನೇಯ ಅಲ್ಬೇನಿಯಾಗೆ.
ನಮ್ಮ ಕಣ್ಣಿಗೆ ಏನ್ ಕಾಣಿಸುತ್ತೋ ತೋರ್ಸ್ಕೊಂಡು ನಿಮ್ಗೂ ಕರ್ಕೊಂಡು ಹೋಗ್ತಾ ಇದೀವಿ.
Don, don, nos vamos a quemar. Me llamas en la disco en la.
ನಾವೀಗ ಏನ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದೀವಲ್ಲ, full coastal road, full ghat section plus coastal road, ಸಕ್ಕತ್ತಾಗಿರುತ್ತೆ view ಮಾತ್ರ.
ಎಲ್ಲೋ ಒಂದೊಂದ್ ಕಡೆ ಚೆನ್ನಾಗಿ ಮಾಡಿದ್ದಾರೆ ರೋಡ್ಗಳನ್ನ. ಒಂದು ವೈಟ್ ಲೈನ್ ಇಲ್ಲ, ಬಾರ್ಡರ್ ಲೈನ್ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಬಿಟ್ಬಿಟ್ಟವ್ರೆ ಹೆಂಗಾರು ಹೋಗಿ ಅಂತ.
Cuidado que te voy a quemar. Caliente, caliente.
One of the beautiful view ಅಲ್ಲಿ ನಿಲ್ಸಿದೀವಿ. ಎಲ್ಲ ಜಾಗದಲ್ಲೂ ನಿಲ್ಸ್ಕೊಂಡು ಹೋಗ್ಬೇಕು ನಿಲ್ಸ್ಕೊಂಡು ಹೋಗ್ಬೇಕು ಅನಿಸ್ತಾ ಇತ್ತು. ಅಲ್ಬೇನಿಯಾ ಬ್ಯೂಟಿ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಆದರೆ ಇದೇ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ.
ಈ ಕೆಳಗಡೆ ನಮಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ಪ್ಯಾಕೇಜ್ ಎಷ್ಟಾಗುತ್ತೆ, ವೀಸಾ ಏನಾಗುತ್ತೆ, ಪ್ಲೇಸಸ್ ಎಲ್ಲ ಏನೋ ನೋಡ್ತೀವಿ ತಿಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ಬನ್ನಿ, ಇದೇ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಜಪಾನ್ಗೆ ಹೋಗೋಣ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ಎತ್ಕೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಜಪಾನ್ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬಂದ್ಬಿಡ್ತೀವಿ. ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಒಟ್ಟಿಗೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು.
ಜಪಾನ್ ಹೋಗೋಣ.
ಎಷ್ಟು ಕಾಫಿ?
ಐವತ್ತು ರೂಪಾಯಿ ಕಿರಣ, ಕಾಫಿ ಅಲ್ಲ ವ್ಯೂ ನೋಡಿ ಎಂತ ವ್ಯೂಗೆ ಬರೀ ಐವತ್ತು ರೂಪಾಯಿ ಕಾಫಿ ಕೊಡ್ತಾರೆ.
ಅಷ್ಟೇನಾ? ಪರವಾಗಿಲ್ಲ. ಅದೇ ಹೇಳಿಲ್ವಾ, ಅಲ್ಬೇನಿಯಾ ಬಂದ್ಬಿಟ್ಟು ಸಖತ್ ಇನ್ಎಕ್ಸ್ಪೆನ್ಸಿವ್. ಚಿನ್ನು, ಏನಿಲ್ಲ, ಜೋಳ ಜಾಸ್ತಿ ಬೆಳೀತಾರೆ ಅನ್ಸುತ್ತೆ ಚಿನ್ನು. Hello, oh what is this ಟೊಪ್ಪಿ? This is from Albania tradition.
From Albanian tradition? Oh nice nice.
Okay, nice, ಚೆನ್ನಾಗಿದೆ ಅಲ್ಬೇನಿಯನ್ ಟ್ರೆಡಿಷನ್ ಅಂತ. ಆಮೇಲೆ ಇಲ್ಲಿ ಇವ್ರು ಜಾಸ್ತಿ ಆಲಿವ್ಸ್ ಬೆಳೀತಾರೆ, ಜೇನುತುಪ್ಪ, ಆಮೇಲೆ ಇದು ಆಲಿವ್ಸು ಅವೆಲ್ಲ. You all locally grow here here Okay, ಇವೆಲ್ಲ ಲೋಕಲಿ ಗ್ರೋ ಮಾಡ್ತಾರೆ ಇಲ್ಲಿ. ಹನಿ, ಆಲಿವ್ ಆಯಿಲು ಮತ್ತು ಇದು ಆಲಿವ್ಸು ಎಲ್ಲ ಲೋಕಲ್ ಫಾರ್ಮರ್ಸ್ ಇವರು. Thank you.
Fi ಫಾಲೆ ಮರ್ ಫಾಲೆ ಮಿಂಡರಿಟ್ ಫಾಲೆ ಮಿಂಡರಿಟ್
ಫಾಲೆ ಮಿಂಡರಿ. ಆಶಾ ಎಲ್ಲರಿಗೂ ಇಲ್ಲಿ ಅಲ್ಬೇನಿಯನ್ ಲ್ಯಾಂಗ್ವೇಜಲ್ಲಿ thank you ಹಂಗೆ ಫಾಲೆ ಮಿಂಡೇರಿ ಅಂತಾರೆ. ನಾನು ಆವಾಗಿಂದ ಆಶಾ ಮಿಂಡ್ರಿ ಮಿಂಡ್ರಿ ಅಂತವಳೆ. ನನಗೆ ಏನು ಇವಳು ಮಿಂಡ್ರಿ ಅಂತವಳಲ್ಲ, ಮಿಂಡ್ರಿ ಅಂತವಳಲ್ಲ ಅಂತ.
ಫಾಲೆ ಮಿಂಡರಿಟ್ ಫಾಲೆ ಮಿಂಡರಿಟ್.
ಫಾಲೆ ಮಿಂಡರೀಟ್, ಫಾಲೆ ಮಿಂಡರೀಟ್.
ಇನ್ಯಾಕೆ ಇವಳು ಮಿಂಡ್ರಿ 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 ಅಂತ ಹೇಳಿ ಯೋಚಿಸ್ತಾ ಇದ್ದೀನಿ ನಾನು.
ನನಗಿದು ನೋಡಿದ್ರೆ ಏನನ್ಸುತ್ತೆ ಗೊತ್ತಾ, ಆ್ಯಕ್ಚುಲಿ ಈ ಯುರೋಪಿಯನ್ ಸ್ಟೇಟ್ಸಲ್ಲಿ ಎಲ್ಲ ಈ ಕ್ರೊಯೇಷ್ಯಾ ಆಗಿರ್ಬೋದು ಅಥವಾ ಸ್ವಿಟ್ಜರ್ಲ್ಯಾಂಡ್ ಆಗಿರ್ಬೋದು, ಅದನ್ನೇ ಪ್ರಮೋಟ್ ಮಾಡ್ತಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಅನ್ಟಚ್ಡ್ ಆ್ಯಕ್ಚುಲಿ ಮತ್ತು ವೆರಿ ಇನ್ಎಕ್ಸ್ಪೆನ್ಸಿವ್. ಈ ವ್ಯೂಗೆ ಇಲ್ಲಿ ಕಾಫಿ ಕೂತ್ಕೊಂಡು ಕುಡಿದ್ರೆ ಹೆಚ್ಚು ಕಮ್ಮಿ ಬರೀ ನೂರೈವತ್ತು ರೂಪಾಯಿ ಅಷ್ಟೇ ಆಗ್ತಾ ಇರೋದು.
ನೋಡಿ ಅಲ್ಲಿ ಕಾಫಿ ಕೊಡ್ತಾವ್ರೆ ಈ ವ್ಯೂಗೆ ಐವತ್ತು ರೂಪಾಯಿ ಅಷ್ಟೇ ಒಂದು ಕಾಫಿ. ಅವೆಲ್ಲ ಪ್ರೈವೇಟ್ ರೆಸಾರ್ಟ್ ಅನ್ಸುತ್ತಲ್ವಾ ಆಶಾ?
ಇಲ್ಲ ಕಿರಣ, ಪ್ರೈವೇಟ್ ರೆಸಾರ್ಟ್ ಇದ್ರೂ ಕೂಡ ಆ ಶಾಕ್ಸಿಗೆ ಮಾತ್ರ ದುಡ್ಡು ಕೊಡ್ಬೇಕಷ್ಟೇ.
ಹಾಂ, ಓಕೆ ಓಕೆ.
ಅನ್ಟಚ್ಡ್ ಬೀಚ್ ಮಾತ್ರ ಸಖತ್ತಾಗಿದೆ, ಬೀಚ್ ವ್ಯೂ ಮಾತ್ರ.
ಚಿನ್ನು ಜೋಳ ಸುಡ್ತಾವನ ಅಲ್ಲಿ?
ಹಾ ಅಲ್ವಾ?
ಈ ಬಿಸಿಲಲ್ಲಿ ಯಾರ ಜೊತೆ ಜೋಳ ತಿಂತಾರೆ? ಭಾಷಾ, ನಮ್ಮ ರೋಡ್ ಟ್ರಿಪ್ನ ಕಂಟಿನ್ಯೂ ಮಾಡೋಣ ಈಗ. Let's go.
Toda esta falsa promesa y seguí confiando en ti sin protesta.
Castle ಬೇರೆ ಇದೆಯಲ್ಲ ಕಿರಣ ಅಲ್ಲಿ ರೈಟ್ ಸೈಡ್ ಅಲ್ಲಿ ಒಂದು.
ಆಕ್ಚುಲಿ ಇವ್ರೇನ್ ಗೊತ್ತಾ, ಅಲ್ಬೇನಿಯಲ್ಲಿ ತುಂಬಾ ಕಡೆ ಕ್ಯಾಸಲ್ಗಳನ್ನೆಲ್ಲ ಒಂದು ಚಿಕ್ಕ ಐಲ್ಯಾಂಡಲ್ಲಿ ಕಟ್ಕೊಂಡಿದ್ದಾರೆ. ಏಂತಕ್ಕೆ ಅಂದ್ರೆ ಬೇರೆ ದೇಶದಿಂದ ಅಟ್ಯಾಕ್ ಆಗಬಾರ್ದು ಅಂತ. ಆದರೆ ಅನ್ಫಾರ್ಚುನೇಟ್ಲಿ ಹದಿನಾಲ್ಕನೇ ಶತಮಾನದಲ್ಲಿ ಓಟಮನ್ ಅವರು ಫುಲ್ ಅಟ್ಯಾಕ್ ಮಾಡ್ಬಿಟ್ಟು ಹದಿನೇಳನೇ ಶತಮಾನದಷ್ಟರಲ್ಲಿ ಎಲ್ಲರನ್ನೂ ಮುಸ್ಲಿಮಾಗಿ ಕನ್ವರ್ಟ್ ಮಾಡ್ಬಿಡ್ತಾರೆ. ಆದರೆ ಇವಾಗ ಸದ್ಯಕ್ಕೆ ಇಪ್ಪತ್ತೊಂದನೇ ಸೆಂಚುರಿಯಲ್ಲಿ ಅರ್ಧ ಜನ ಮುಸ್ಲಿಮ್ಸ್ ಇದ್ದಾರೆ, ಅರ್ಧ ಜನ ಕ್ರಿಶ್ಚಿಯನ್ಸ್ ಇದ್ದಾರೆ. ಇದು ನೋಡಿ ಅಲ್ಬೇನಿಯಾದ ಬ್ಯೂಟಿ ಅಂದ್ರೆ ಏನ್ ಸಖತ್ತಾಗಿದೆ. ಮೌಂಟೇನ್ಗಳ ಮೇಲೆಲ್ಲ ಮನೆಗಳು ಜಾಸ್ತಿ. Air B N B hotels ಎಲ್ಲ ಈ ಪಾರ್ಟ್ ಆಫ್ the region ಅಲ್ಲಿ ತುಂಬಾ ಜಾಸ್ತಿ ಇದೆ. ನೋಡಿ, ಇದು ಚಿಕ್ಕ ಪುಟ್ಟ ಅಲ್ಬೇನಿಯಾದ ಹಳ್ಳಿಗಳು. ಒಂದು ಹಳ್ಳಿಯಲ್ಲಿ ಒಂದು ಐವತ್ತರಿಂದ ನೂರು ಮನೆಗಳು ಇರ್ತವೆ. ಅದು ಜಾಸ್ತಿನೇ ಹೇಳ್ಬೇಕು ಅಂದ್ರೆ ಒಂದು ಐವತ್ತು ಮನೆಗಳು, ಒಂದು ಇನ್ನೂರು ಇನ್ನೂರೈವತ್ತು ಜನ ಇರ್ತಾರೆ. ಅಲ್ಲೊಂದು ರೆಸ್ಟೋರೆಂಟು, ಒಂದು ಮಿನಿ ಮಾರ್ಕೆಟು. ಅದೇ ತುಂಬಾ ಚೆನ್ನಾಗಿ ವ್ಯವಸಾಯ ಮಾಡಿದ್ದಾರೆ. ಇವ್ರದ್ದು ಮೇನ್ ವ್ಯವಸಾಯ ಇಲ್ಲಿ ಗ್ರೇಪ್ಸು, ವೈನ್ಗೋಸ್ಕರ.
Ya no sé si yo puedo olvidar toda esta falsa promesa, pero
ಯಾವುದೇ ಒಂದು ಕಂಟ್ರಿಗೆ ಹೋದಾಗಲೂ ಅಲ್ಲಿನ ಲೋಕಲ್ ಬಜಾರ್ನ ವಿಸಿಟ್ ಮಾಡೇ ಮಾಡ್ತೀವಿ. ನಾವಿವಾಗ ಅಲ್ಬೇನಿಯಾ ಲೋಕಲ್ ಬಜಾರ್ಗೆ ಹೋಗ್ತಾ ಇದೀವಿ. ಗಿರೋ ಕ್ಯಾಸ್ಟರ್ ಅಂತ ಹಳ್ಳಿ ಇದು, ಪುಟ್ಟ ಹಳ್ಳಿಲಿ ಲೋಕಲ್ ಬಜಾರ್. ಬನ್ನಿ ಹೋಗೋಣ.
ಇವೆಲ್ಲ ನೋಡ್ತಾ ಇದ್ದೀರಲ್ಲ ನೀವು ಮನೆಗಳನ್ನೆಲ್ಲ, ನಾಲ್ಕು ಸಾವಿರ ವರ್ಷ ಹಳೆಯ ಮನೆಗಳು. ಆಮೇಲೆ ಎಲ್ಲ ಕಲ್ಲು ಮನೆಗಳು ನೋಡಿ. ಆಮೇಲೆ ರೋಡೆಲ್ಲ ಫುಲ್ ಕಾಬಲ್ ಸ್ಟೋನ್ಸು. ಇದು ಒಂದು ಹಳ್ಳಿನ ಇನ್ನೂ ಹಂಗೆ ಉಳಿಸ್ಕೊಂಡವ್ರೆ.
ಫುಲ್ಲು ಮಾರ್ಕೆಟು. ಸೊ ಏನು ಮಾಡಿದಾರೆ ಅಂದರೆ ಫಸ್ಟ್ ಫ್ಲೋರ್ ನೋಡ ಹಂಗೆ ಮನೆ, ಕೆಳಗಡೆ ಬಂದು ಸೋವಿನಿಯರ್ ಅಂಗಡಿಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಂ, ಓ ಮನೆ ಲೋಕಲ್ಸು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಈ ಅಲ್ಬೇನಿಯಾದಲ್ಲಿ ಎರಡು ಸಾವಿರ ರೀತಿ ಟ್ರೆಡಿಷನಲ್ ಡ್ರೆಸ್ ಇದೆಯಂತೆ. ಇವಾಗ ನಮ್ಮ ಹತ್ರ ರೇಷ್ಮೆ ಸೀರೆ ಇದೆಯಲ್ಲ, ಅದೇ ಥರ ಇವರು ಎರಡು ಸಾವಿರ ಟ್ರೆಡಿಷನಲ್ ಡ್ರೆಸ್ ಇದೆ ಇವ್ರ ಹತ್ರ. ನಿಮ್ಗೆ ಇನ್ನೊಂದು ಫ್ಯಾಕ್ಟ್ ಗೊತ್ತಾ, ಅಲ್ಬೇನಿಯಾದ ಇವಾಗ ಪಾಪ್ಯುಲೇಷನು ಮೂವತ್ತು ಲಕ್ಷ ಜನ. ಆದರೆ ಇಲ್ಲಿ ಬಂಕರ್ಗಳವೆ, ಅಂಡರ್ಗ್ರೌಂಡ್ ಬಂಕರ್ಸು. ಎಷ್ಟು ಬಂಕರ್ಗಳಿದೆ ಗೊತ್ತಾ? ಸರಿಸುಮಾರು ಹತ್ತು ಲಕ್ಷ ಬಂಕರ್ ಇದೆಯಂತೆ ಇಡೀ ಅಲ್ಬೇನಿಯಾ ದೇಶದಲ್ಲಿ. ಏಂತಕ್ಕೆ ಈ ಬಂಕರ್ ಕಟ್ಟಿದ್ರು, ಯಾರಿಗೋಸ್ಕರ? ಬನ್ನಿ ಅಲ್ಲೇ ಕರ್ಕೊಂಡೋಗಿ ತೋರಿಸ್ತೀವಿ ಏನಿದು ಅಂತ.
ಯೂಶಲಿ ವರ್ಲ್ಡ್ ವಾರ್ ಟನಲ್ ನೋಡೋದು ಇಂಪಾರ್ಟೆಂಟ್, ಆದರೆ ಈ ಅಲ್ಬೇನಿಯನ್ ರೀಜನಲ್ಲಿ ಕೋಲ್ಡ್ ವಾರ್ ಟನಲ್ಸ್ ಬಿಲ್ಡ್ ಮಾಡಿದ್ದಾರೆ. ಆ ಟನಲ್ ಹೆಂಗಿದೆ ಅಂದರೆ ಬನ್ನಿ ಕರ್ಕೊಂಡು ಹೋಗಿ ತೋರಿಸ್ತೀವಿ ಹೆಂಗಿದೆ ಟನಲ್ ಅಂತ.
ಇದು ಬಂಕರು. ಈ ಥರ ಒಂದು ಬಂಕರ್ ಅಲ್ಲ, ಲಕ್ಷಾನ್ಗಟ್ಟಲೆ ಬಂಕರ್ ಇದೆ ಇಲ್ಲಿ ಅಲ್ಬೇನಿಯಲ್ಲಿ. ಆ ಥರದ್ದು ಒಂದು ಬಂಕರ್ ನೋಡೋಕೆ ಬಂದಿದ್ದೀವಿ, ಒಳಗೋಣ ಬನ್ನಿ.
ಟನಲ್ದು ಗೇಟ್ಗಳು ನೋಡಿ ಹೆಂಗಿದೆ. ಓ ಮೈ ಗಾಡ್. ಓ ಸಿಮೆಂಟ್ ಚಿನ್ನು, ಇದು ಸಿಮೆಂಟ್ ಇದು. ಓ ಮೈ ಗಾಡ್.
ತಲೆ ಹುಷಾರು
ಓ ಇದು ನೋಡಿ ಚಿನ್ನು, ಕಂಬಿ ಹೆಂಗಿದೆ.
ಗುರು. ಫಸ್ಟ್ ಟೈಮ್ ನಾನು ಟನಲ್ಗೆ ಬರ್ತಾ ಇರೋದು
ಹಾಂ, ಫಸ್ಟ್ ಟೈಮ್ ನಾನು ಟನಲ್ ಒಳಗೆ ಬರ್ತಾ ಇರೋದು ಚಿನ್ನು. ತಣ್ಣಗಿದೆ. ಓ ಮೈ ಗಾಡ್.
ಕಿರಣ್.
ಹಾಂ
ಪ್ರಿಸನ್ ಜೈಲ್ ಇದ್ದಂಗಿಲ್ಲ ಇದು ಟನಲ್ ಒಳಗಡೆ.
ಚಿನ್ನು, ಇವೆಲ್ಲ ಐರನ್ ಕ್ಯಾಸ್ಟ್ ನೋಡಿ ಹೆಂಗಿದೆ, ಎಷ್ಟು ಗಟ್ಟಿ ಇದೆ.
ಎಷ್ಟು ವರ್ಷದ ಹಳೇದು ಗೊತ್ತಿಲ್ವಲ್ಲ ಇದು.
ನಲವತ್ತೈವತ್ತು ವರ್ಷದ ಹಳೇದಿವೆಲ್ಲ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಟನಲ್ ಮಾಡಿದ್ದಿದ್ದವರು. ಓ ಮೈ ಗಾಡ್. ಈ ಏನು ಅಂಡರ್ ಗ್ರೌಂಡಲ್ಲಿ ಇಷ್ಟು ದೊಡ್ಡದು ಟನಲ್ಲು. ಇದು ಚಿಕ್ಕ ಚಿಕ್ಕ ರೂಮ್ಗಳು, ಚಿಕ್ಕ ಏನೋ ಇದು ಮಿಷಿನರಿ ಎಲ್ಲ ಇಟ್ಟವ್ರೆ.
ಓ ಕಿರಣ್, ಟನಲ್ ಅಂದರೆ ಇದು ವಾರ್ ಮಾಡಿ ನಡಿಬೇಕಾದ್ರೆ ತಪ್ಪಿಸ್ಕೊಳಕ್ ಮಾಡ್ಕೊಂಡಿದ್ದು bunkers.
Cold war Tunnel. ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೂ ಒಬ್ಬ ಡಿಕ್ಟೇಟರು ಅಲ್ಬೇನಿಯನ್ ಆಡ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ರಷ್ಯಾ ಜೊತೆ ಅವ್ರ ಟೈನ ಬಾಂಡ್ನ ಬ್ರೇಕ್ ಮಾಡ್ಕೋತಾರೆ. ಆವಾಗ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡ್ತಾರೆ ರಷ್ಯಾದವರು ಅಂದ್ಬಿಟ್ಟು ಈ ಥರ ಬಂಕರ್ನ ಅಂಡರ್ ಗ್ರೌಂಡಲ್ಲಿ ಬಿಲ್ಡ್ ಮಾಡ್ತಾರೆ. ಐವತ್ತೊಂಬತ್ತು ರೂಮ್ ಇದೆ, ಇನ್ನೂರು ಜನ ಇರ್ಬೋದಾಗಿತ್ತು. ಮೂರು ತಿಂಗಳಾಗೋಷ್ಟು ಊಟ ಎಲ್ಲ ಇಲ್ಲಿ ಸ್ಟೋರ್ ಮಾಡಿಕೊಂಡು ಇರ್ತಿದ್ರು. ಆದರೆ ರಷ್ಯಾದವ್ರು ಇವ್ರ ಮೇಲೆ ಅಟ್ಯಾಕ್ ಮಾಡಲಿಲ್ಲ, ಈ ಬಂಕರ್ ಯೂಸ್ ಮಾಡಲಿಲ್ಲ. ಆಮೇಲೆ ಏನಾಯಿತು, ಈ ಬಂಕರ್ ಮೇನ್ ಎಂಟ್ರೆನ್ಸ್ ನಾಲ್ಕು ಎಂಟ್ರೆನ್ಸ್ ಇದೆ, ನಾಲ್ಕು ಎಂಟ್ರೆನ್ಸ್ನು ಹೊಡೆದಾಕ್ಬಿಡ್ತಾರೆ, ಜನಗಳು ಗೊತ್ತಾಗಬಾರ್ದು ಅಂದ್ಬಿಟ್ಟು. ಅದು ಹೆಂಗೋ ಕಂಡುಹಿಡಿತಾರೆ. ಇದರಲ್ಲಿರೋ ಫುಡ್ ಸಪ್ಲೈಯು ಎಲ್ಲ ಜನಗಳು ಲೂಟಿ ಮಾಡ್ತಾರೆ. ಆದರೆ ಈ ಬಂಕರು ರಷ್ಯಾದವ್ರ ಮೇಲೆ, ರಷ್ಯಾದವರು Albania ಮೇಲೆ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡ್ತಾರೆ ಅಂದ್ಬಿಟ್ಟು ಮಾಡಿದ್ದು. ಇದು ಒಂದು ಬಂಕರ್ ಅಷ್ಟೇ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕಟ್ಟಿದ್ದು. ಈ ಥರ ಲಕ್ಷಾಂತರ ಬಂಕರ್ ಇದೆ ಅಲ್ಬೇನಿಯಲ್ಲಿ. ಬನ್ನಿ ಮಾಡೋಣ.
ಸೊ ಈ ಇಡೀ ಟನಲ್ಗೆ ಇದೇ ಎನರ್ಜಿ ಜನರೇಟರ್ ರೂಮ್ ಅಂತೆ. ಸೊ ಫುಲ್ಲು ರಸ್ಟ್ ಹಿಡಿದ್ಬಿಟ್ಟಿದೆ. ಸೊ ನಲ್ವತ್ತು ವರ್ಷ ಆದರೂ ಕೂಡ ಇನ್ನೂ ಇದೆಯೇ. ಆಮೇಲೆ ಎಷ್ಟೊಂದು ಜನ ಬಂದ್ಬಿಟ್ಟು ಹಾಳು ಮಾಡಿದ್ದಾರೆ, ಮತ್ತು ಐಟಮ್ಸ್ನ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ
ಹೆಂಗಿತ್ತು ನೋಡಿ ಜನ್ರೇಟರು ಫುಲ್ಲು. ಎನರ್ಜಿ ಅಂದರೆ ಲೈಟ್ಗಳಿಗೆ ಮತ್ತು ಗಾಳಿಗೆ ಎಲ್ಲದಕ್ಕೂ ಇದೆ. ಇಲ್ಲಿಂದನೇ ಇಡೀ ಟನಲ್ಗೆ ಸಪ್ಲೈ ಆಗ್ತಿದ್ದಿದ್ದು. ಓ ಆಶಾ, ಇದು ಡೋರ್ ತೆಗಿ ಹೆಂಗಿದೆ ನೋಡು, ಐರನ್ ಡೋರು.
ಅಲ್ವಾ?
ಹೋಗುತ್ತಾ?
ಹ್ಞೂ
ಓ ಇದೆಲ್ಲ ರೂಮ್ಸೇ.
ಎಲ್ಲ ರೂಮ್ಸ್ ಕಿರಣ.
ಇದು ರೂಮೇನಾ?
ಹ್ಞೂ ಇಲ್ಲ ಇಲ್ಲ ಕಿರಣ, ರೂಮ್ ಥರ ಇದೆ ಇದು, ಸ್ಟೋರೇಜ್ ರೂಮ್ ಅಲ್ಲ ಇದು, ಉಳ್ಕೊಳಕ್ಕಿರೋ ರೂಮು.
ಸ್ಟೋರೇಜ್ ರೂಮ್ ಆಶಾ? ಮತ್ತು ಈ ಟನಲ್ಗೆ ಬೇಸಿಕ್ಲಿ ನಾಲ್ಕು ಎಂಟ್ರೆನ್ಸ್ ಇರೋದು. ಇಲ್ಲೊಂದು ಎಂಟ್ರೆನ್ಸ್ ಕಾಣಿಸ್ತಾ ಇದೆ ನೋಡಿ. ಇದೇನು ಆಶಾ?
ಏನಪ್ಪ ಗೊತ್ತಿಲ್ಲ ಕಿರಣ ಇದು. ಬಾ ನೋಡ ನೋಡ ಇಲ್ಲಿ ಏನಪ್ಪ ಏನೋ ಸೀವೇಜ್ ಸಿಸ್ಟಮ್ ಥರ ಏನೋ ಹಂಗಿರುತ್ತೆ ನೋಡಿಲ್ಲಿ
ಓ ಕಂಬಿ. ಓ ಸೀವರ್ ಸಿಸ್ಟಮ್ಮಾ ಇದು. ಸ್ಟೋರ್ ಮಾಡೋಕ್ಕೇನೋ ಒಂಥರ ರೂಮ್ ಆಶಾ, ಫುಲ್ ಕಬ್ಬಿಣದ್ದು.
ಅಲ್ವಾ?
ಹಾಂ, ಇಡೀ ಬಂಕರ್ನೇ ಫುಲ್ಲು ಕಾಂಕ್ರೀಟು, ಕಲ್ಲು, ಐರನ್ನಲ್ಲಿ ಮಾಡಿರೋದು.
ನ್ಯೂಕ್ಲಿಯರ್ ಅಟ್ಯಾಕ್ ಆದರೂ ತಡೆಯುವಂಥ ಬಂಕರ್ಗಳು ಇವೆಲ್ಲ. ಸೊ ಬಿಲ್ಡ್ ಮಾಡಿದೆ ನ್ಯೂಕ್ಲಿಯರ್ ಅಟ್ಯಾಕ್ ಆದರೆ ಜನ ಯಾರೋ ಇನ್ನೂರು ಜನ ಬಂದ್ಬಿಟ್ಟು ನಾರ್ಮಲ್ ಪೀಪಲ್ಗಲ್ಲ, ಬರೀ ಗೌರ್ಮೆಂಟ್ ಅಫಿಷಿಯಲ್ಸ್ ಮಾತ್ರ ಇದು ಬಂಕರ್ ಬಿಲ್ಡ್ ಮಾಡಿದ್ದು. ಗೌರ್ಮೆಂಟ್ ಲೋಕಲ್ ಪೀಪಲ್ ಹೆಂಗಾರ ಸಾಯ್ಕೊಳ್ಳಿ ಅಂತ.
ಅಲ್ಲಿಗೆ ಇಡೀ ಬಂಕರ್ಗೆ ಎನರ್ಜಿ ಸಪ್ಲೈ ಆಗ್ತಿದ್ದಿದ್ದು ಜನ್ರೇಟ್ರು. ರಷ್ಯಾದವ್ರು ಗಿಫ್ಟ್ ಮಾಡಿದ್ದಂತೆ. ಅವ್ರು ಗಿಫ್ಟ್ ಮಾಡಿರೋದನ್ನ ತಗೊಂಬಂದು ಅವರೇ ಇಲ್ಲಿ ಬಂಕರ್ಗೆ ಹಾಕವ್ರೆ. ಹೊರಗಡೆ ಒಂದು ನಲವತ್ತೆರಡು ಡಿಗ್ರಿ ಇದೆ ಟೆಂಪ್ರೇಚರು. ಇಲ್ಲಿ ಕೆಳಗಡೆ ಅಷ್ಟೇ, ಒಳಗಡೆ ಒಂದು ಆರೇಳು ಡಿಗ್ರಿ ಇಲ್ಲ.
ಫುಲ್ಲು ಕೂಲಾಗಿದೆ, ಸರ್ಪ್ರೈಸಿಂಗು.
ಈ ಟನಲ್ಲು ಎರಡು ದಾರಿ ಹೋಗ್ತಾ ಇದೆ. ಇಲ್ಲಿ ಸೆಕ್ರೆಟ್ರಿಗೆ ಹೋಗುತ್ತೆ ರೂಮ್ಗಳು, ಇಲ್ಲಿ ಬಂದ್ಬಿಟ್ಟು ನೇವಲ್ ಆಫೀಸರು. ಏನಶ ಅದು ಕಬ್ಬಣನಾ?
ಕಬ್ಬಣ ಕಣ, ಸಿಮೆಂಟೆ.
Full concrete, nuclear.
ಹಾಂ,
ಎಷ್ಟು ಯೂಸ್ ಮಾಡೋರು ಇದು ಗೊತ್ತಿಲ್ಲ ಗುರು.
ಯೂಸೇ ಆಗಿಲ್ಲ ಇದು ಆ್ಯಕ್ಚುಲಿ.
ಅಲ್ಲ, ಎಷ್ಟು ಸಿಮೆಂಟ್ ಯೂಸ್ ಮಾಡೋರು, ಕಬ್ಬಣ ಯೂಸ್ ಮಾಡೋರು.
ಹಾಂ, ಬಿಲ್ಡ್ ಮಾಡೋಕ್ಕೆ.
ಓ, ಇದೆಲ್ಲ ರೂಮ್ಗಳು ಆಶಾ, ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದಿದ್ದು ರೂಮ್ ಇವೆಲ್ಲ ಫುಲ್ಲು.
ಕಣ ಗಾಳಿ ಹೆಂಗೆ ಇಲ್ಲಿ ಸಿಸ್ಟಮು?
ಸಖತ್ತಾಗಿದೆ. ಹಾಂ, ಗೊತ್ತಿಲ್ಲಪ್ಪ, ನೋಡಿ ತೋರಿಸ್ತಾರೆ ಮೋಸ್ಟ್ಲಿ.
ಗಾಳಿ ಹಾಂ ಅಲ್ವಾ?
ಸಾಕ,
ಟನಲ್ ಒಳಗಡೆ ಗಾಳಿ ಇರೋದು ಇಂಪಾರ್ಟೆಂಟ್ ಅಲ್ವಾ?
ಅದು ಚೆನ್ನಾಗಿದೆ ಇಲ್ಲಿ ಗಾಳಿ, ಉಸಿರು ಕಟ್ತಲ್ಲ ಅಂಡರ್ಗ್ರೌಂಡ್ ಒಳಗಡೆ.
ಅದೇ ಎಲ್ಲಿಂದ ಬರ್ತಾ ಇದೆ ಗೊತ್ತಾಗ್ತಿಲ್ಲ.
ಓ, ಏನೋ ರೂಮ್ ಗುರು ಇನ್ನೊಂದು. ಈ ರೂಮ್ ಬಂದ್ಬಿಟ್ಟು ಸೆಕ್ರೆಟ್ರಿ ಇದ್ದಿದ್ದು ರೂಮು ನೋಡಿ. ಎಲ್ಲ ರೂಮು ನಿಮಗೆ ವೈಟ್ ಕಲರ್ ಇತ್ತು, ಈ ರೂಮ್ ಮಾತ್ರ ನಿಮಗೆ ಗ್ರೀನ್ ಕಲರ್ ಇದೆ. ಆವಾಗಿನ ಒರಿಜಿನಲ್ ಫೋನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇದ್ದಿದ್ದು ಫೋನು, ಫುಲ್ಲು ಪ್ಲಾಸ್ಟಿಕ್ಕು. ಈ ಟೇಬಲ್ಲು, ಈ ಚೇರು, ಈ ಪುಸ್ತಕ, ಈ ಬೆಡ್ಡು ಇವೆಲ್ಲ ಏನು ನೋಡ್ತಾ ಇದ್ದೀರಾ, ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಹಿಂಗೆ ಇದ್ದಿದ್ದು, ಸೆಕ್ರೆಟ್ರಿ ಯೂಸ್ ಮಾಡ್ತಿದ್ದಿದ್ದು
ಆದರೆ ಯೂಸ್ ಆಗಲಿಲ್ಲ ಯಾವುದು. ಅವ್ರು ಹೇಳ್ತಾ ಇದ್ರು ಸುಮ್ಮನೆ ಬಿಲ್ಡ್ ಮಾಡಿದ್ರು ಅಂತ. ಮತ್ತು ಈ ಏರಿಯಾದಲ್ಲಿ ಬರೋಬ್ಬರಿ ನೈಂಟಿ ನೈನ್ ಟನಲ್ಸ್ ಇದೆ ಇದೇ ಥರ ಗಿರೋ ಕ್ಯಾಸಲಲ್ಲಿ.
ಗಿರೋಕೆಸ್ಟ್ರಲ್ಲಿ. ಓ, ಇದೆಲ್ಲ ಏನು ಆಶಾ ಇದು?
ಮೀಟಿಂಗ್ ರೂಮ್ ಅಂತ ಕಿರಣ್ ಇದು.
ಓಹೋ ಹೋ ಹೋ ಹೋ,
ಬರೀ ಅಫಿಷಿಯಲ್ಸ್ ಅಷ್ಟೇ ಎಲ್ಲ ಇದ್ದಿದ್ದು, ಅವ್ರಿಗೆ ಮೀಟಿಂಗ್ ರೂಮ್ ಅಂತ ಇದು. ಚೇರ್ಸ್ ನೋಡಕ್ಕೆ ನಾ ನಲ್ವತ್ನಾಲ್ಕು ವರ್ಷದ ಹಳೆ ಚೇರ್.
ಅಲ್ವಾ? ಎಪ್ಪತ್ತು ವರ್ಷದ್ದು, ಸಾವಿರದ ಒಂಬೈನೂರ ಎಪ್ಪತ್ತರ ಚೇರ್ ಅಲ್ವಾ? ಓಹೋ ಹೋ ಹೋ ಹೋ. ಓ, ಅಲ್ಲೇನೋ ಬೋರ್ಡ್ಗಳೆಲ್ಲ ಇದೆ ಆಶಾ, ಏನೋ ಬರ್ದವ್ರೆ. ಓ, ಸೆಕ್ರೆಟ್ರಿಯಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಿದ್ದಿದ್ದಾ? Nineteen fifty, nineteen sixty, nineteen seventy ಏನೇನೋ ಬರ್ದಿಯಾರ ಗುರು, ಗೊತ್ತಾಗ್ತಲ್ಲ. ಆದರೆ ಹಾಂ, ಬನ್ನಿ ಹೋಗೋಣ ಇನ್ನು ಮುಂದೆ. ಟನಲ್ ಒಳಗೆ ಏನೇನಿದೆಯೋ ಗೊತ್ತಿಲ್ಲ, ಇನ್ನೂ ರಹಸ್ಯಗಳು. ಎಲ್ಲ ರೂಮ್ಗಳಿವೆಲ್ಲ. ಓ, ಇದೊಂದು, ಓ ಇದೊಂದು ದೊಡ್ಡ ಗೌರ್ಮೆಂಟ್ ಆಫೀಸರ್ ರೂಮು.
ಓ, ಇದು ಒಂದು ಸೆಕ್ರೆಟರಿ ರೂಮ್ ಅನ್ಸುತ್ತೆ ಕಿರಣ್. ಹಾಂ,
ಓ, ಸೇಮ್ ಒಂದೇ ಥರ ಆಶಾ, ಚೇರ್ಗಳು, ಬೆಡ್ಗಳು, ಟೇಬಲ್ಗಳು ಎಲ್ಲ.
ಓ ಡಿಸೈನ್ ಬೇರೆ ಮಾಡ್ತಾರೆ ಬಂಕರ್ ಒಳಗಡೆ.
ಅದೇನದು ಹಳೆ ಕಾಲದ ಏನೋ ಇದೆ ಆಶಾ ಇಲ್ಲಿ, ಇಲ್ಲಿ ಕೆಳಗಡೆ ಮಿಷಿನು
ಬುಕ್ಕು ಬುಕ್ಕು ಏನಪ್ಪ, ಬಂಕರ್ನ ಸುಮ್ಮ ಸುಮ್ಮನೆ ಬಿಲ್ಡ್ ಮಾಡಿರಲ್ಲ. ಹೆಂಗೆ ಬಿಲ್ಡ್ ಮಾಡಿದ್ರು ಅಂದರೆ ಎಸ್ಕೇಪ್ ರೂಟ್ ಕೂಡ ಇತ್ತು. ಇದು ಮೂರನೇ ಡೋರು. ಆದರೆ ಮೂರನೇ ಡೋರ್ ಎಲ್ಲಿಗೆ ಹೋಗುತ್ತೆ ಅಂದರೆ ಹಿಂಗೆ ಡೈರೆಕ್ಟಾಗಿ ಹೋದರೆ ಬಜಾರು ಒಳಗಡೆ ಒಂದು ಬಜಾರ್ ಇದೆ, ಅಂದರೆ ಏರಿಯಾ ಇದೆ, ಮಾರ್ಕೆಟ್ ಏರಿಯಾ ಇದೆ, ಅದಕ್ಕೆ ಹೋಗಿ ಲೀಡ್ ಆಗ್ತಿತ್ತು. ಓಕೆನಾ, ಕ್ಲೋಸ್ ಆಗಿದೆ ಅಲ್ವಾ?
ಕ್ಲೋಸ್ ಮಾಡಿಬಿಟ್ಟವ್ರೆ, ಜನಗಳಿಗೆ ಗೊತ್ತಾಗಬಾರ್ದು ಅಂದ್ಬಿಟ್ಟು.
ಕಾಂಕ್ರೀಟ್ ವಾಲಲ್ಲಿ ಕ್ಲೋಸ್ ಮಾಡಿದ್ದಾರೆ ಕಿರಣ್.
ಹೌದಾ?
ಹ್ಞೂ,
ಅದೇ ಹೊರಗಡೆ ಇರೋ ಜನಗಳಿಗೆ ಗೊತ್ತಾಗಬಾರ್ದು ಅಂತ. ಇಡೀ ಟನಲ್ಗೆ ಐವತ್ತೊಂಬತ್ತು ರೂಮ್ ಇತ್ತಲ್ಲ, ಐವತ್ತೊಂಬತ್ತು ರೂಮ್ಗೆ ಇನ್ನೂರು ಜನ. ಆ ಇನ್ನೂರು ಜನದಲ್ಲಿ ಮೂರೇ ಮೂರು ಟಾಯ್ಲೆಟು. ಅದರಲ್ಲಿ ಒಂದು ಟಾಯ್ಲೆಟ್ನ ಮೇಯರು ಸೆಕ್ರೆಟರಿ ಯೂಸ್ ಮಾಡ್ತಿದ್ರಂತೆ. ಇನ್ನು ನೂರ ತೊಂಬತ್ತೆಂಟು ಜನ ಇವೆರಡು ಟಾಯ್ಲೆಟ್ ಯೂಸ್ ಮಾಡ್ತಿದ್ರಂತೆ. ಬನ್ನಿ ತೋರಿಸ್ತೀನಿ ಹೆಂಗಿದೆ ಟಾಯ್ಲೆಟ್. ಇಲ್ಲೊಂದು ಟಾಯ್ಲೆಟು, ಇಲ್ಲೊಂದು ಟಾಯ್ಲೆಟು. ಇದು ಕಾಮನ್ ಜನಕ್ಕೆ. ಈ ಟಾಯ್ಲೆಟು ಮೇಯರ್ಗೆ, ಅಂದರೆ ಟಾಯ್ಲೆಟ್ಗೆ ಮತ್ತು ಸ್ನಾನ ಮಾಡೋಕ್ಕೆ. ಇದೇನಶ ಇದು ಎಕ್ಸಿಟ್ಟಾ?
ಇದು ಫೋರ್ತ್ ಎಕ್ಸಿಟ್.
ಓ, ನಾಲ್ಕು ಎಕ್ಸಿಟ್. ಒಂದು ರಷ್ಯಾ ಎಷ್ಟು ಭಯ ಇಟ್ಸಿದೆ ಇವ್ರನ್ನ. ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಸೋರೆ ಟನಲ್ನ ಯೂಸ್ ಮಾಡಿಲ್ಲ.
ಹಾಂ, ವೆಂಟಿಲೇಷನ್ ಸಿಸ್ಟಮ್ ಒಂದು ಎರಡು ವೆಂಟಿಲೇಷನ್ ಸಿಸ್ಟಮ್ ಇದೆ. ಒಂದು ಫೋರ್ತ್ ಎಕ್ಸಿಟ್ ಹತ್ರ ಇದೆ, ಇನ್ನೊಂದು ಹೊರಗಡೆನೇ ಇದೆಯಂತೆ. ಸ್ಟಾರ್ಟಿಂಗಲ್ಲಿ ಒಂದಿದೆ ವೆಂಟಿಲೇಷನ್ ಸಿಸ್ಟಮು. ಓ, ಇಲ್ಲಿ ನೋಡು ಕಿರಣ್, ಟೈಪಿಂಗ್ ಮಿಷಿನು.
ಓ, ಟೈಪ್ ರೈಟಿಂಗ್ ಮಿಷಿನ್ ಏನಿದೆ ಇದು? ಇದು ಟೈಪ್ ರೈಟಿಂಗ್ ಮಿಷಿನ್ ಅಲ್ಲ ಆಶಾ, ಫ್ಯಾಕ್ಸ್ ಮಿಷಿನು ಮತ್ತು ಸ್ಯಾಟಿಲೈಟ್ ಫೋನ್ ಥರ.
ಹಾಂ, ಓಕೆ ಓಕೆ,
ವರ್ಕ್ ಆಗಿಲ್ಲ ಅಂದರೆ ಹಿಂಗೆ ಹೊಡ್ಕೊಂಡು ಹೊಡ್ಕೊಂಡು ಮಾತಾಡೋದು.
ಎಲ್ಲ ರೆಡಿ ಮಾಡಿಕ್ಕವ್ರೆ, ಸೆಟಪ್ ಕ್ಲೀನಾಗಿ ಮಾಡೋರೆ, ಯೂಸ್ ಆಗಿಲ್ಲ ಅಷ್ಟೇ. ಸಖತ್ತಿದೆ ಗುರು. ಯಾವುದೇ ಟನಲ್ಗೆ ಫಸ್ಟ್ ಟೈಮ್ ನಾನು ಈ ಥರ ವಾರ್ ಟನಲ್ಗೆ ಬಂದಿರೋದು, ಬಂಕರ್ಗೆ. ನ್ಯೂಕ್ಲಿಯರ್ ಅಟ್ಯಾಕ್ ಆದರೂ ತಡ್ಕೊಳ್ಳುತ್ತಂತೆ ಈ ಟನಲು. ನೀವೇ ಊಹಿಸಿ ಹೆಂಗಿರ್ಬೋದು ಇದು ಅಂತ. ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೂ ಈ ಟನಲ್ ಹನ್ನೊಂದು ವರ್ಷ ಕಾಲ ಫುಡ್ ಯೂಸ್ ಮಾಡ್ತಿದ್ರು. ಅಂದರೆ ಹೇಗೆ ಅಂದರೆ ಮೂರು ತಿಂಗಳಿಗೆ ಒಂದೊಂದು ಸರಿ ಸೋಲ್ಜರ್ಗಳು ಬಂದ್ಬಿಟ್ಟು ಫುಡ್ನ ಅಂದರೆ ಊಟ ಆಹಾರ ವಸ್ತುಗಳನ್ನ ಚೇಂಜ್ ಮಾಡ್ತಾಯಿದ್ರು. ಇನ್ನೂರು ಜನಕ್ಕೆ ಇದು ಒಂದೇ ಕಿಚನ್ ಇದ್ದಿದ್ದು, ಚಿಕ್ಕ ಕಿಚನ್ನು. ಹನ್ನೊಂದು ವರ್ಷಗಳ ಕಾಲ ನೆನೆಸ್ಕೊಳ್ಳಿ, ಪ್ರತಿ ಮೂರು ತಿಂಗಳಿಗೆ ಇವ್ರು ಸೈನಿಕರು ಬಂದ್ಬಿಟ್ಟು ಫುಡ್ನ ಚೇಂಜ್ ಮಾಡ್ತಾಯಿದ್ರು. ಮಾಂಸ, ವೆಜಿಟೇಬಲ್ಸು, ಪ್ರಿಸರ್ವೇಟಿವ್ ಫುಡ್ಸು ಅದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡ್ತಾಯಿದ್ರು. ಹನ್ನೊಂದು ವರ್ಷಗಳ ಕಾಲ ಕಂಟಿನ್ಯೂಸ್ ಆಗಿ ಹೆದರಿಕೆಯಲ್ಲಿ ಬಂದು ಚೇಂಜ್ ಮಾಡ್ತಾನೇ ಇದ್ರು ಗುರು. ಸಖತ್ ಭಯ ಇಡ್ಸವ್ರೆ. ಇಲ್ಲಿ ನೋಡಶ,
ಯಪ್ಪ, ಎಷ್ಟು ರೂಮ್ಸ್ ಅಲ್ಲ, ಯಾವುದೋ ಜೈಲಿಗೆ ಬಂದಂಗೆ ಆಯಿತು ನನಗೆ.
ಎಕ್ಕಡೆ ನೋಡಿದ್ರು ಅಲ್ವಾ ಅಲ್ವಾ? ಸೂಪರ್. ಹಿಂಗೋದ್ರು ಹಿಂಗೋದ್ರು ಟನಲ್ಲು. ಇದು ನೋಡಿದ್ರ ಮೂರು ಮೂರು ಡೋರು, ಸ್ಟೀಲ್ ಡೋರು ಹೊರಗಡೆ ಬರೋಕ್ಕೆ ಬರಕ್ಕೆ ಸಾಧ್ಯನೇ ಇರಲಿಲ್ಲ.
ಓ ಅಲ್ವಾ, ಕರೆಕ್ಟು. ಇದೊಂದು ಇದೊಂದು ಇದೊಂದು.
ಬ ಅವ್ರು ಅಟ್ಯಾಕ್ ಮಾಡಿದ್ರು ಬರೋಕ್ಕಾಗ್ತಿರ್ಲಿಲ್ಲ ಸೋಲ್ಜರ್ಸ್ಗಳು ಅಂಡರ್ಗ್ರೌಂಡಿಂದ, ಎಂಟ್ರೆನ್ಸಿಂದ
ಓಕೆ ಕಿರಣ್, ಇದು ವೆಂಟಿಲೇಷನ್ ಸಿಸ್ಟಮ್ ಅನ್ಸುತ್ತೆ ಕಿರಣ್ ನನಗೆ.
ಅಲ್ವಾ?
ಹಾಂ,
ಅದಕ್ಕೂ ಮುಂಚೆ ಇಲ್ಲೊಂದು ಇದ್ರದ್ದು ಕಬ್ಬು ಕಾಂಕ್ರೀಟ್ ಡೋರು. ಅಪ್ಪ
ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಪ್ಪ ಟನಲ್ ಒಳಗಡೆ ಬಂದಿದ್ದು ಇಷ್ಟೋ ತನಕ.
ಸಾಕತ್ ಎಕ್ಸ್ಪೀರಿಯನ್ಸ್.
ನೋಡಿದ್ರೆ ನೈನ್ಟೀನ್ ಸೆವೆಂಟೀಸಲ್ಲಿ ಬಿಲ್ಡರು ಟನಲ್ ಹೇಗಿತ್ತು ಅಂತ ನನಗಂತೂ ಆಶ್ಚರ್ಯ ಆಗೋಯ್ತಪ್ಪ.
ಇಷ್ಟು ಹೆದರಿಕೆ ಇಟ್ಟವ್ರೆ ಅಂದರೆ ರಷ್ಯಾದವರು ನ್ಯೂಕ್ಲಿಯರ್ ಅಟ್ಯಾಕ್ ಆಗುತ್ತೆ ಅಂತ. ಈ ಥರದ್ದು ಈ ಏರಿಯಾ ಕಾಣಿಸುತ್ತಲ್ಲ ನೋಡಿ, ಈ ಏರಿಯಾ ಕಾಣಿಸ್ತಾ ಇದೆ ನಿಮಗೆ. ಈ ಏರಿಯಾ ಫುಲ್ಲು ತೊಂಬತ್ತೊಂಬತ್ತು ನೈಂಟಿ ನೈನ್ ಟನಲ್ಸ್ ಇತ್ತಂತೆ. ಇಡೀ ಅಲ್ಬೇನಿಯಲ್ಲಿ ಒಂದು ಲಕ್ಷ ಟನಲ್ ಇತ್ತಂತೆ ಈ ಥರ. ಅಂದರೆ ಅವ್ರ ಜನಗಳಿಗೆ ನ್ಯೂಕ್ಲಿಯರ್ ಅಟ್ಯಾಕ್ ಆದರೆ ಇಲ್ಲ ಯಾವುದೇ ರೀತಿ ವಾರ್ ಆದರೆ ಅಟ್ಯಾಕ್ ಆದರೆ ತಪ್ಪಿಸ್ಕೊಳ್ಳೋಕ್ಕೆ ಟನಲ್ ಮಾಡಿಕ್ಕಿದ್ದು ಹೆದರಿಕೆಯಿಂದ. ಎಷ್ಟು ಕೋಟಿ ಎಷ್ಟು ಕೋಟಿ ಖರ್ಚು ಮಾಡಿರ್ಬೇಕು ಅವರು ಇದನ್ನು ಬಿಲ್ಡ್ ಮಾಡೋಕ್ಕೆ. ಆದರೆ ಅನ್ಫಾರ್ಚುನೇಟ್ಲಿ ಯೂಸೇ ಮಾಡಿಲ್ಲ ಇದನ್ನು. ಯಾಕಂದರೆ ವಾರು ಆಗಿಲ್ಲ, ರಷ್ಯಾದವ್ರು ಅಟ್ಯಾಕು ಮಾಡಿಲ್ಲ. ಯಾಕಂದರೆ ಇಂಥ ಪುಟಾಣಿ ಕಂಟ್ರಿ ಮೇಲೆ ಅಟ್ಯಾಕು ಮಾಡಿ ಅವ್ರೇನು ಮಾಡ್ತಾರೆ.
ಈ ಹಳ್ಳಿನ ಸಿಟಿ ಆಫ್ ತೌಸಂಡ್ ಸ್ಟೆಪ್ಸ್ ಅಂತಾರಂತೆ.
ಓಕೆ,
ಯಾಕೆ ಹೇಳು, ಹತ್ಕೊಂಡ್ಬರ್ಬೇಕಲ್ಲ ಅದಕ್ಕೆ. ಫುಲ್ ಫುಲ್ ಮಾರ್ಕೆಟ್ ಏರಿಯಾ ಚೆನ್ನಾಗಿದೆಲ್ಲ, ವೈಬ್ರೆಂಟ್ ಆಗಿ ಮಾತ್ರ ಹಳ್ಳಿ.
ನಡ್ಕೊಂಡು ಓಡಾಡಬೇಕು ಫುಲ್ಲು. ಹಾಂ, ಎಲ್ಲ ಸಖತ್ತಾಗಿದೆ. ಇನ್ನೊಂದು ಫ್ಯಾಕ್ಟ್ ಗೊತ್ತಾ ನಿಮಗೆ? ಇಡೀ ಪ್ರಪಂಚದಲ್ಲಿ ಇದು ಫಸ್ಟ್ ಕಂಟ್ರಿ ಏಥಿಸ್ಟ್ ಕಂಟ್ರಿ. ಅಂದರೆ ಈ ದೇಶದವರು ಯಾವುದೇ ರಿಲಿಜನ್ನ ಪಾಲಿಸಲ್ಲ. Neither Hindu, neither Muslim, neither Christian, Jews ಯಾವುದೂ ಇಲ್ಲ. ಇಡೀ ಪ್ರಪಂಚದಲ್ಲಿ ಇದು ಒಂದೇ ಕಂಟ್ರಿ ಇರೋದು ಏಥಿಸ್ಟ್ ಕಂಟ್ರಿ.
ಏಂತಕ್ಕೆ ಅಂತ ಹೇಳಿದ್ರೆ ಫಸ್ಟ್ ಇವರು ಕ್ರಿಶ್ಚಿಯನ್ಸ್ ಆಗಿರ್ತಾರೆ, ಆಮೇಲೆ ಓಟೋಮನ್ಸ್ ಬರ್ತಾರೆ. ಅವ್ರು ಏನು ಮಾಡ್ತಾರೆ, ಎಲ್ಲರೂ ಮುಸ್ಲಿಮ್ಸಾಗಿ ಕನ್ವರ್ಟ್ ಮಾಡ್ತಾರೆ. ಹೋಗ್ತಾ ಹೋಗ್ತಾ ಕ್ರಿಶ್ಚಿಯನ್ ಕಂಟ್ರಿ ತಿರ್ಗಾ ಕನ್ವರ್ಟ್ ಆಗುತ್ತೆ. ಅವಾಗ ಇವ್ರು ಏನು ಮಾಡ್ತಾರೆ, ನಮ್ಗೆ ಯಾವ ರಿಲಿಜನ್ ಬೇಡ ಅಂತ ಬಿಟ್ಟು ಏತಿಸ್ಟ್ ಆಗ್ಬಿಡ್ತಾರೆ, ಏನು ಬಿಲೀವ್ ಮಾಡಲ್ಲ ಅವರು.
ಇಲ್ಲಿನ ಮೋಸ್ಟ್ ಆಫ್ ದೆಮ್ ಹಂಗೆ ಏನು ರಿಲಿಜನೇ ಬಿಲೀವ್ ಮಾಡಲ್ಲ.
ಕಿರಣ, ನೀನು ಹೇಳ್ದಲ್ಲ ಎಷ್ಟೊಂದು ಥರ ಡ್ರೆಸ್ಸಸ್ ಅಂತ, ಒಂದು ಡ್ರೆಸ್ಗೆ ಮ್ಯೂಸಿಯಂ ಇಟ್ಟಿದ್ದಾರೆ ನೋಡಿ ಚಿನ್ನು ಇಲ್ಲಿ.
ಹಾಂ, ಇವ್ರದ್ದು ಮುಸ್ಲಿಮು ಕ್ರಿಶ್ಚಿಯನು ಎಲ್ಲ ಕಲ್ಚರು ಸೇರಿಕೊಂಡು ಒಂಥರ ಆಗ್ಬಿಟ್ಟಿದೆ. ಇಲ್ಲಿ ಟೋಪಿ ಅವ್ರದ್ದು.
ಟೊಪ್ಪಿ ನಾವು ನೋಡಿದ್ವಲ್ಲ.
ಅವ್ರ ಟ್ರೆಡಿಷ್ನಲ್ ಬಟ್ಟೆ ಇದು ಚಿನ್ನು.
ಓ, ಇಲ್ಲಿದೆ ನೋಡಿ ಅಲ್ವಾ?
ಹಾಂ, ಇವ್ರದ್ದು.
ನೀವು ನೋಡ್ತಾ ಇದ್ದೀರಲ್ಲ, ಅದು ಈಗಲ್ ಅಂತೆ, ಈಗಲ್ ಥರ ಎರಡು ಈಗಲ್ ಈ ಕಡೆ ಇರೋದು. ಅದು ಅಲ್ಬೇನಿಯನ್ ಫ್ಲಾಗ್ ರೆಪ್ರೆಸೆಂಟ್ ಮಾಡೋದು ಅದನ್ನ, ಅಲ್ಬೇನಿಯನ್ ಟೊಪ್ಪಿ.
ಹ್ಞೂ, ಇಲ್ಲಿ ಜಾಸ್ತಿ ಕೋಲ್ಡ್ ಆಗಲ್ಲ ಅಪ್ಪ ಇಲ್ಲಿ.
ಓ, ಇದು ಏನಿದು ಹುಲ್ಲು? ಏನದು ಹುಲ್ಲ?
ಹ್ಞೂ, ಒಂಥರ ಅಲ್ಲ, ಇಲ್ಲಿ ಕುರಿ ಜಾಸ್ತಿ ಮೇಯಿಸ್ತಾರೆ, ಮೇ ಬಿ ಕುರಿದಿರ್ಬೋದು.
ಮೇಕೆದ, ಕುರಿಮರಿದ?
ಯುರೋಪಲ್ಲಿ ಇದೆ ಒನ್ ಆಫ್ the ಬಡ ಕಂಟ್ರಿ ಅಂತ ಹೇಳ್ತಾ ಇದೀವಿ. ಬಟ್ ಆದರೆ ಏನಕ್ಕೆ ಬಡ ಕಂಟ್ರಿ ಆಯಿತು ಅಂತ ಹೇಳಿದ್ರೆ, ಇದು ಎಲ್ಲ ದೇಶ ಥರ ಚೆನ್ನಾಗೇ ಇತ್ತು. ಆದರೆ ಏನಾಗುತ್ತೆ, ನೈನ್ಟೀನ್ ನೈಂಟೀಸಲ್ಲಿ ಸಿವಿಲ್ ವಾರ್ ಸ್ಟಾರ್ಟ್ ಆಗುತ್ತೆ. ಸಿವಿಲ್ ವಾರಿಂದ ಏನಾಗುತ್ತೆ, ವ್ಯಾಪಾರ ವಹಿವಾಟು ಆಗಲ್ಲ. ಅವಾಗ ಏನು ಮಾಡ್ತಾರೆ, ಇರೋಬರೋ ದುಡ್ಡಲ್ಲೇ ಅವರು ಜೀವನ ಸಾಗಿಸ್ತಾರೆ. ಬರೋಬ್ಬರಿ ಆರು ವರ್ಷ ಆರು ವರ್ಷ ತಗೊಂಡ್ರೆ ಸಿವಿಲ್ ವಾರ್ನ ಎಂಡ್ ಮಾಡಲಿಕ್ಕೆ.
ನೀವು ಯೋಚಿಸಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಿವಿಲ್ ವಾರ್ ಸ್ಟಾರ್ಟ್ ಆಗಿ ಏಳರಿಂದ ಆರರಿಂದ ಏಳು ವರ್ಷ ಏನು ನಡೆಯಲ್ಲ. ಎಪ್ಪತ್ತು ಲಕ್ಷ ಜನ ಇದ್ದಿದ್ದು ಈ ಕಂಟ್ರಿ ಪಾಪ್ಯುಲೇಷನು, ಮೂವತ್ತು ಲಕ್ಷ ಜನ ದೇಶ ಬಿಟ್ಟು ಹೊಂಟೋಯ್ತಾರೆ. ಆವಾಗ ಒಡಿಸ್ಕೊಂಡಿದ್ದು ಇವರು, ಇವ್ರು ಏನೇನು ಕೂಡಿಕ್ಕಿದ್ರು ಗೊತ್ತಾ? ಚೆನ್ನಾಗೇ ಇದ್ರು. ಏನೇನು ದುಡ್ಡು ಕೂಡಿಕ್ಕಿದ್ರು ಆ ಏಳು ವರ್ಷದಲ್ಲಿ ಎಲ್ಲ ಕಳೆದಾಕ್ಬಿಟ್ರು. ಇವಾಗ ರಿಕವರ್ ಆಗಕ್ಕೆ ಟ್ರೈ ಮಾಡ್ತಾರೆ ನೋಡಿ. ಒಂದು ದೇಶದ ಆರ್ಥಿಕ ವ್ಯವಸ್ಥೆ ಹಾಳಾಗದೆ ಪೊಲಿಟಿಕ್ಸಿಂದ. ನಮ್ಮನ್ನು ಆಳೋರು ಯಾರು ಕರೆಕ್ಟಾಗಿ ಬರ್ತಾರಲ್ಲ, ಆವಾಗ ದೇಶದ ಆರ್ಥಿಕ ವ್ಯವಸ್ಥೆನೂ ಸರಿ ಇರುತ್ತೆ, ದೇಶನೂ ಚೆನ್ನಾಗಿ ನಡೆಸ್ಕೊಂಡು ಹೋಗುತ್ತೆ. ಒಂದೇ ಒಂದು ಸಿಚುವೇಶನಿಂದ ಇಡೀ ಕಂಟ್ರಿನೇ ಬರ್ಬಾದಾಗೋಗಿದೆ ಇವಾಗ.
ಯಾರು ಇವ್ರ ಮೇಲೆ ದಾಳಿ ಮಾಡಿಲ್ಲ, ಇವ್ರು ಒಳಗಡೆ ಇವ್ರವರೇ ಜಗಳ ಆಡ್ಕೊಂಡು ಇವ್ರಿವ್ರ ದೇಶ ಇವರೇ ಹಾಳು ಮಾಡ್ಕೊಂಡಿರೋದು.
ಹಳೆಯ ಕಾಲದಲ್ಲಿ ಅವ್ರು ಇನ್ನೂ ಯೂನಿಕ್ ಅಲ್ಲ ಆಶಾ, ಇವೆಲ್ಲ ಯೂನಿಕ್ ಪಿ ಪಿಗಳು ಈ ಥರ ನಮ್ಮ ಜಾತ್ರೆಗಳಲ್ಲಿ ಸಿಕ್ತಿತ್ತು ಇವೆಲ್ಲ. ನಮ್ಮ ಜಾತ್ರೆ ಐಟಮ್ಸ್ ಎಲ್ಲ ಇಲ್ಲಿದೆ, ಚೆನ್ನಾಗಿದೆ ಆ್ಯಕ್ಚುಲಿ.
ಆ್ಯಕ್ಚುಲಿ ನಾವು ಇದೇನು ಮಾರ್ಕೆಟ್ ನೋಡ್ತಿದೀವಲ್ಲ, ಅದು ಬರೀ ಒಂದು ಪರ್ಸೆಂಟ್ ಅಷ್ಟೇ. ಈ ಅಕ್ಕಪಕ್ಕ ನಡ್ಕೊಂಡು ತಿರ್ಗಾಡ್ಬೇಕು ನಾವು, ಅವಾಗಲೇ ಇದು ಒರಿಜಿನಲ್ ಮನೆಗಳು ನೋಡೋಕೆ ಸಾಧ್ಯ ಆಗೋದು.
ತಂಬೂರಿನೇ ಅನ್ಸುತ್ತಲ್ವಾ?
ಹ್ಞೂ,
ತಂಬೂರಿನೇ ಇದು, <laughs> ಚೆನ್ನಾಗಿದೆ.
ಏ ಸಖತ್ತಾಗಿದೆ.
ಮನೆಗಳೆಲ್ಲ ಏನು ಸಕ್ಕತ್ತಾಗಿದೆ ಘೋಷ, ಹಳೆ ಕಾಲದ ಮನೆಗಳು. ನನ್ನ ಪ್ರಕಾರ ಫ್ಲೋರಿಂಗೇ ಇಲ್ಲ ಅನ್ಸುತ್ತೆ, ಇಷ್ಟಿಷ್ಟೇ ಉದ್ದ ಇದೆ ನೋಡಿ ಇಲ್ಲಿ. ಏನು ಇವ್ರು ಅಲ್ಬೇನಿಯಾದವ್ರು ಕುಳ್ಳಕ್ಕಿದ್ರ ಅನ್ಸುತ್ತೆ, ಇಷ್ಟಿಷ್ಟೇ ಇದೆ. ಕೆಳಗಡೆ ಎಲ್ಲ ಅಂಗಡಿಗಳು, ಮೇಲ್ಗಡೆ ಎಲ್ಲ ಫುಲ್ ಮನೆಗಳು. ಕಿಟಕಿಗಳು ನೋಡಿ, ಚಿಕ್ಕಾಣಿ ಪುಟಾಣಿ ಪುಟಾಣಿ ಕಿಟಕಿಗಳು ಎಲ್ಲ ಕಡೆ. ಒಂಥರ ಕಾಬಲ್ ಸ್ಟೋನ್ ಹಾಕ್ಬಿಟ್ಟಿದ್ದಾರೆ. ಮಳೆ ಬಂದರೆ ಇನ್ನೂ ಜಾರುತ್ತೆ ಗುರು ಇದು. ಈ ಕಾಬಲ್ ಸ್ಟೋನ್ನ ಇನ್ನೂ ಉಳಿಸ್ಕೊಂಡಿದ್ದಾರೆ ಆವಾಗಿಂದ ನಾಲ್ಕು ಸಾವಿರ ವರ್ಷ ಹಳೆಯ ಕಾಬಲ್ ಸ್ಟೋನ್ನ ಇನ್ನೂ ಉಳಿಸ್ಕೊಂಡವ್ರೆ ಈ ಹಳ್ಳಿಯಲ್ಲಿ. ವಾವ್, ಏನು ಬ್ಯೂಟಿಫುಲ್ ಆಗಿದೆ ನೋಡಿ ಮನೆಗಳು. ಆ ಎಡ್ಜ್ ಮನೆ ನೋಡಿ ಚಿಕ್ಕದಾಗಿ ಕಟ್ಕೊಂಡವ್ರೆ. ಏನಪ್ಪ ಇವ್ರ ಸೀಲಿಂಗ್ಗಳು ಅಷ್ಟೆಷ್ಟು ಉದ್ದಿದೆಯಪ್ಪ. ಒಂಥರ ಪುಟಾಣಿ ಹಳ್ಳಿ ನೋಡೋಕ್ಕೆ ಒಂಥರ ಚಂದ ಗುರು
ಅಲ್ಲಿ ಇರೋಕೆ ಸಾಧ್ಯನಾರ ಮನುಷ್ಯರು ಅಲ್ವಾ?
ಅಲ್ವಾ?
ನಂಗೇನೋ ಡೌಟಪ್ಪ.
ಅಶ ಇನ್ನೂ ವಾಸಿಸ್ತಾ ಇದ್ದಾರೆ, ಅಲ್ಲಿರಕ್ಕೆ ಸಾಧ್ಯ ಅಲ್ಲ ಅಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ ನೋಡಿ, ಇಲ್ಲಿ ಕರೆಕ್ಟಾಗಿದೆ ಪ್ರಾಪರ್ ಮನೆ.
ಓ ಅಲ್ವಾ?
ಹಾಂ.
ನನ್ನ ಪ್ರಕಾರ ಅಲ್ಲಿವರೆಗೂ ಮಾತ್ರ ಹಳೇದು ಅನ್ಸುತ್ತೆ, ಅಲ್ಲಿ ಕಡೆ ಹೊಸ ಮನೆಗಳು ಫುಲ್ಲು. ಒಂದು ಚಿಕ್ಕ ಹಳ್ಳಿ ಅಂದರೆ ಹಂಗೆ ಅಲ್ಲಿ ಸೊವೆನಿಯರ್ಸು, ರೆಸ್ಟೋರೆಂಟು ಆ ಥರ ಎಲ್ಲ ಮಾಡಿಬಿಟ್ಟಿರ್ತಾರೆ. ಅದಿದು ಗೀರೋ ಕ್ಯಾಸ್ಟ್ರಾ ಅನ್ನೋದು ಇಲ್ಲಿ ಮೇಲ್ಗಡೆ ಒಂದು ಕ್ಯಾಸಲ್ ಇದೆ. ಈ ಕ್ಯಾಸಲ್ ಬಂದ್ಬಿಟ್ಟು ನಾಲ್ಕು ಸಾವಿರ ವರ್ಷ ಹಳೆಯ ಕ್ಯಾಸಲ್ಲು. ಆ ಕ್ಯಾಸಲಿಂದ ಈ ಹಳ್ಳಿ ಇರೋದು ನೋಡಿ. ಮೇಲ್ಗಡೆ ಟಾಪಲ್ಲಿ ಕ್ಯಾಸಲ್ಲು, ಕೆಳಗಡೆ ಫುಲ್ ಹಳ್ಳಿ. ಆ ಹಳ್ಳಿನ ಇವಾಗ ಏನು ಮಾಡೋರೆ, ರೆಸ್ಟೋರೆಂಟು, ಸೊವೆನಿಯರ್ ಶಾಪ್ಸು ಆ ಥರ ಫುಲ್ ಕನ್ವರ್ಟ್ ಮಾಡ್ಬಿಟ್ಟವ್ರೆ.
ಇಡೀ ಯುರೋಪಲ್ಲೆಲ್ಲ, ಇಡೀ ಪ್ರಪಂಚದಲ್ಲೇ ಫಸ್ಟು ವೈನ್ರಿ ಅಂದರೆ ಫಸ್ಟು ಗ್ರೇಪ್ಸು ವೈನ್ಗೋಸ್ಕರ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು ಇದೇ ಅಲ್ಬೇನಿಯಾದಲ್ಲಿ. ನಾಲ್ಕು ಸಾವಿರದಿಂದ ಆರು ಸಾವಿರದ ವರ್ಷದ ಹಿಂದೆನೆ ಇಲ್ಲಿ ವೈನ್ರಿಗೆ ಯೂಸ್ ಮಾಡ್ತೀರಾ ಸೀಡ್ ಸಿಕ್ಕಿತ್ತಂತೆ.
Te adoro, adoro, tú eres mi tesoro.
ನಾವೀಗ ಅಲ್ಬೇನಿಯಾದ the famous blue ಐಗೆ ಬಂದಿದ್ದೀವಿ. ಎಂತ ಗೊತ್ತಾ ಇದನ್ನು ಬ್ಲೂ I ಅಂತಾರೆ? ನೀರು ಅಷ್ಟು ನೀಲಿಯಾಗಿ ಕಾಣಿಸುತ್ತಂತೆ. ಅದು ಅಲ್ಲಿಗೆ ಹೋಗೋದು ಹೆಂಗೆ ಗೊತ್ತಾ? ಟ್ರೈನಲ್ಲಿ ಬೆಟ್ಟದ ಮೇಲೆ ಹೋಗಬೇಕು. ಕಾರಲ್ಲಿ ಪಾರ್ಕ್ ಮಾಡಿದ್ದೀವಿ ಈಗ. ಕಾರ್ ಪಾರ್ಕ್ ಮಾಡಿಕೊಂಡು ಇವಾಗ ಹಂಗೆ ಮೇಲ್ಗಡೆ ಹೋಗ್ತೀವಿ. ಬನ್ನಿ ಹೋಗೋಣ. ಈ ಟ್ರೈನಲ್ಲಿ ಹೋಗ್ಬೇಕು. ಓ
ಟಾಯ್ ಟ್ರೈನ್ ನಾವು ನ್ಯಾಷನಲ್ ಪಾರ್ಕ್ನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. ಏನಪ್ಪಾ ಅಂತ ಹೇಳಿದ್ರೆ ಫುಲ್ ನ್ಯಾಷನಲ್ ಪಾರ್ಕ್ ಇದು, ರಿಸರ್ವಾಯರ್. ಇಲ್ಲಿ ಬ್ಲೂ I ಅಂತ ಇದೆ.
ಏಂತಕ್ಕೆ ಅಂದರೆ ಅದು ನೀರು ಅಷ್ಟು ನೀಲಿಯಾಗಿರುತ್ತೆ ಅಂತ ಇವ್ರು ಹೇಳ್ತಾರೆ. ನೋಡೋಣ ಎಷ್ಟೊತ್ತ ಹತ್ತು ನಿಮಿಷನ ಟ್ರೈನು?
ಗೊತ್ತಿಲ್ಲ ಕಿರಣ, ಮೇ ಬಿ ಮೂ ನಡ್ಕೊಂಡ್ರೆ ಮೂವತ್ತು ನಿಮಿಷ ಅಂತೆ, ಮೇ ಬಿ ಐದು ನಿಮಿಷ ಅಷ್ಟೇ ಟ್ರೈನಲ್ಲಿ.
ಕಾರಲ್ಲಿ ಆರಾಮಾಗಿ ಹೋಗ್ಬೋದಾ ಶಾ? ಮೋಸ್ಟ್ಲಿ ಎಲ್ಲರೂ ಕಾರಲ್ಲೇ ಬಂದರೆ ಟ್ರಾಫಿಕ್ ಆಗುತ್ತೆ ಒನ್ ವೇ.
ಆಮೇಲೆ ನ್ಯಾಷನಲ್ ಪಾರ್ಕ್ ಅಲ್ಲ ಕಿರಣ್, ಅದಕ್ಕೋಸ್ಕರ ಇಲ್ಲ ಈ ತರ ಇದ್ರೊಳಗೆ ಹೋಗ್ಬೇಕು.
ಹಾಂ, ಹಂಗೆ
Y también mis antojos, mi tesoro.
Welcome welcome to the national park. ಇದು ಆಕ್ಚುಲಿ ಅಲ್ಬೇನಿಯಾದ ಫೇಮಸ್ ನ್ಯಾಷನಲ್ ಪಾರ್ಕ್. ಏನಂದ್ರೆ ಇಲ್ಲಿ ನೀರು ಹರಿ ಹರ್ಕೊಂಡು ಹೋಗ್ತಾ ಇದೆಯಲ್ಲ, ಜೊತೆಗೆ ಇಲ್ಲಿ ಒಂದು ಬ್ಲೂ I ಬೇರೆ ಇದೆ ಅಂತಪ್ಪ. ಬ್ಲೂ ಐನ ಮೇಲ್ಗಡೆ ನೋಡಿದ್ರೆ ಫುಲ್ ಟ್ರಾನ್ಸ್ಲೂಸೆಂಟ್ ವಾಟರ್ ಕಾಣುತ್ತಂತೆ. ಸೊ ಅದಕ್ಕೋಸ್ಕರ ನಾವಿವಾಗ ಬ್ಲೂ ಐಗೆ ಹೋಗ್ತಾ ಇದೀವಿ. ಆಕ್ಚುಲಿ ಏನ್ ಗೊತ್ತಾ, ಡೇ ಆಕ್ಟಿವಿಟಿ ಬಂದ್ರೆ ಒಂದು ದಿನ ಫುಲ್ ಹೈಕ್ ಮಾಡ್ಕೊಂಡು ತಿರ್ಗಾಡ್ತಾರೆ ಇಲ್ಲಿ.
ಚೆನ್ನಾಗಿದೆ ಚಿನ್ನ. ಯಾವುದೋ ಕಾಡೊಳಗೆ ಹೋಗ್ತಾ ಇದೀವಿ. ಎಷ್ಟು ದೂರ ಇದೆ ಅಂತ ಗೊತ್ತಿಲ್ವೇ? ಆದರೆ
ಯಪ್ಪ, ಇನ್ನೊಂದು ಈ ಅಲ್ಬೇನಿಯನ್ಸ್ ಜೊತೆ ಮಾತಾಡೋಷ್ಟ್ರೊಳಗೆ ತಲೆಗೆ ಹುಳ ಹಾಕಿ ಬ್ರೈನ್ ಹಾಕಿ ತೆಗೆದು ಬಿಡ್ತಾರೆ ಇವ್ರು ಮಾತ್ರ.
ಆ್ಯಕ್ಚುಲಿ ಇಲ್ಲಿ ಬರೋಕ್ಕೊಂದು ಲೈಮು ಒಂದು ಸೈಕಲ್ ಇತ್ತು, ಅದನ್ನು ಅವ್ರ ಹತ್ರ ಪ್ರೈಸ್ ನೆಗೋಷಿಯೇಟ್ ಮಾಡೋ ಅಷ್ಟರಲ್ಲಿ ನಡ್ಕೊಂಡೇ ಬಂದ್ಬಿಡ್ಬೋದು ಅನ್ಸ್ಬಿಡ್ತು.
ಯಪ್ಪ,
ಅದಕ್ಕೆ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟು ಟ್ರೈನಲ್ಲಿ ಬಂದ್ವಿ. ಬ್ಲೂ I ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಬ್ಲೂ I ಅಂತ. ಏನು ಫಿನಾಮಿನಾ ಅಂತ ಗೊತ್ತಿಲ್ಲ, ಹೋಗಿ ನೋಡೋಣ ಬನ್ನಿ. ಅದು ನೀರು ಕೆಳಗಡೆಯಿಂದ ಚುಮ್ತಾ ಇರಬೇಕು ಮೋಸ್ಟ್ಲಿ. ಏಂತಕ್ಕೆ ಬ್ಲೂ I ಅಂತಾರೆ ಅಂದರೆ ಬನ್ನಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಅದು ಒಳಗಡೆಯಿಂದ ನೀರು ಬರ್ತಾ ಇದೆ. ಮೋಸ್ಟ್ಲಿ ಅದು ಕೇವ್ ಇರಬೇಕು. ಕೇವಿಂದ ನೀರು ಚುಮ್ತಾ ಇದೆ. ಕೆಳಗಡೆ ಎಲ್ಲ ನೀಲಿ ಕಲರ್ ಮಾರ್ಬಲ್ಸ್ ಇದೆ. ಕೆಳಗಡೆ ನೋಡಿ ಫುಲ್ಲು ನೀಲಿ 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 ನೀಲಿ, ಅದೇನು ಅಂತ ಗೊತ್ತಾಗ್ತಾ ಇಲ್ವೇ?
ಅಂಡರ್ ವಾಟರಿಂದ ಬರ್ತಾ ಇರೋದು ಇದು.
ಹಾಂ, ಕೆಲವೊಂದು ಕಡೆ ಪಾಚಿ ಕಟ್ಟಿದೆ ಅಲ್ಲಿ. ಈ ಜಾಗ ಮಾತ್ರ ಎಸ್ಪೆಷಲಿ ಈ ಜಾಗ ಮಾತ್ರ ಹಂಗಿದೆ, ಅಷ್ಟು ಅಮೇಝಿಂಗ್ ಆಗಿದೆ ಈ ಜಾಗ.